ಆದಿಯಲಿ ಪಾರ್ವತಿಯ ಭಜಿಸಿ ಅನಾದಿ ಪರಮೇಶ್ವರನ ಪೂಜಿಸಿ ವೇದ ಮೂಲ ಮಂತ್ರವರಿದೆನು ಮೇಧಿನಿಯೊಳಗೆ. ಸಾಧು ಸಜ್ಜನರ ಸಂಗದಲ್ಲಿ ಭೇದ ಗುಣಗಳಳಿದು ತೀವ್ರದಿ ನಾದ ವಿನೋದದೊಳಗಾಡುತ್ತಲಿದ್ದ ನೈದುರಗಿ. ಪರಮ ಮಂಗಳೆ ಪರಮ ಜಾತಳೆ ಪರಕೆ ಪರತರವಾದ ಪ್ರಿಯಳೆ ಪರಮನಾದಳೆ ಪರಮತೀತಳೆ ಪರಮ ಪಾರ್ವತಿಯೇ. ಪರಮಚೋದ್ಯದ ಪೂರ್ಣಳೆ ಮರಣ ವಿರಹಿತಳಾದ ಪದ್ಮಿನಿ ವರವು ಪಾಲಿಸು ಹರಣಲೋಚನ ಕರುಣನಿಧಿಯೇ. ಚಂಡಿ ಮುಂಡಿಯಾದೆ ನೀನೆ ದಂಡನಾಯಕ ನಡದೆ ನೀನೆ ಪಿಂಡ ಪ್ರಾಣಿಗಳನ್ನು ಸಲಹುವ ಖಂಡಿತಳು ನೀನೆ. ಮಂಡಲಕ್ಕೆ ಮಮ್ಮಾಯಿಯಾದ ನೀನೆ ಪುಂಡಗಾರತಿಯಾದ ನೀನೆ ಥಂಡ ಥಂಡದಿ ಭೀತಿಗೊಳಿಸುವ ಮಿಂಡಿಯು ನೀನೆ. ಗಂಗೆ ಗೌರಿಯಳಾದ ನೀನೆ ತುಂಗಭದ್ರಿಯಳಾದ ನೀನೆ ಶೃಂಗಾರದಿ ಶಿವಗೆ ಅರ್ಧಾಂಗಿಯಾಗಿ ಮಂಗಳಾಕೃತಿಯಾದ ನೀನೆ ಜಂಗಮಂಗೆ ಅತಿ ಪ್ರೀತಿಯು ನೀನೆ ಲಿಂಗ ದೇಹವುಳ್ಳ ಸಂಗನ ಶರಣೀ. ಹೆತ್ತ ತಾಯಿಯಾದ ನೀನೆ ಪೃಥ್ವಿಯಲ್ಲಿ ಕೆಡಹಿದೆ ನೀನೆ ಚಿತ್ತವೃತ್ತಿಯಲ್ಲಿ ನೆಲೆಸದೆ ಸತ್ತಳು ನೀನೆ. ಅತ್ತೆ ಮಾವನ ಮಾಡಿದಿ ನೀನೆ ಸುತ್ತ ಬಂಧುಗಳ ಮಾಡಿದ ದಿಟ್ಟಳು ನೀನೆ. ಅಂಬುಜ ಮುಖಿಯು ನೀನೆ ಭವರಂಗಿಂಬು ಕೊಟ್ಟ ರಂಭೆಯು ನೀನೆ ತುಂಬರ ನಾರದರನ್ನು ಸಲಹುವ ಜಗದ ಅಂಬೆಯು ನೀನೆ. ಶುಂಭ ನಿಶುಂಭರೊಡದಿ ನೀನೆ ಬಿಂಬದರ ಗಡಗಾದಿ ನೀನೆ ಮುಂಬರುವ ಶ್ರೋಣಿತಗ ಮುಗ್ಧಳು ಮೋಹಿನಿ ನೀನೆ. ಪೂರ್ವದಲ್ಲಿ ಶಾರದೆಯು ನೀನೆ ಮಾರಾರಿಗೆ ರತಿಯಾದ ನೀನೆ ಏರಿ ಏರಿ ಬರುವ ದೈತ್ಯನ ಹಾರಿಸಿದಿ ನೀನೆ. ನಾರಿ ಜಾರಿಯಾದ ನೀನೆ ಧೀರ ಶೂರಳು ನೀನೆ ಊರು ಕೇರಿ ಹೊಕ್ಕು ತಿರುಗುವ ಮಾರಿಯು ನೀನೆ. ಮುಕ್ತಿದಾಯಕಳಾದಿ ನೀನೆ ಶಕ್ತಿ ಶಾಂಭವಿಯಾದಿ ನೀನೆ ಭಕ್ತ ಮಹೇಶ್ವರನ ಮಾಡಿದ ಯುಕ್ತಯು ನೀನೆ. ರಕ್ತ ಬೀಜ ಸಂಹಾರ ಮಾಡಿದೆ ನೀನೆ ಲೆಕ್ಕವಿಲ್ಲದ ಮಕ್ಕಳಡೆದ ವಿರಕ್ತಳು ನೀನೆ. ಹುಟ್ಟಿಸಿದಿ ಜಗವನು ನೀನೆ ಸೃಷ್ಟಿಗಧಿಪತಿಯಾದ ನೀನೆ ಮುಟ್ಟು ಚಟ್ಟವನು ಮಾಡಿ ನಿಲ್ಲಿಸಿದ ದಿಟ್ಟಳು ನೀನೆ. ನಟ್ಟ ನಡುವೆಯಾದ ಮೂರವ ಗುಟ್ಟು ತೋರುವ ತುಟ್ಟ ತುದಿಯಲ್ಲಿ ನಿಷ್ಪರರಾದವರಿಗೆ ಒಲಿದ ಶ್ರೇಷ್ಠಳು ನೀನೆ. ಷೋಡಶದಿ ಕವಲ್ ಮುರಿದು ಮಾಡಿದಲೆ ಮಂತ್ರಪಿಂಡವನಿ ಮೂಢರರಿಯರು ನಿಮ್ಮ ಒಲುಮೆಯ ಕೋಡಿತನದಿಂದ ಗೂಡಿನೊಳಗಾತಂದ ಪ್ರಣಮವ ಪ್ರಚಂಡರಾದರು ಮುಸುಂಧಿ ನಿನ್ನಗಲಿ.
ಮುಸುಂದಿ ನಿನ್ನಗಲಿ. ನಿನ್ನ ಕರಕಮಲದಲ್ಲಿ ಪುಟ್ಟಿದರೆಲ್ಲ ಮನಮುನಿ ಸಿದ್ಧ ಸಾಧ್ಯರು ನಿನ್ನ ಅಮಲಿನೋಳ್ ಜೊಲ್ಸುರಿಸಿ ಬೆಲ್ಲಕ್ಕಿಂ ಸವಿಯಾಗಿ ಲಾಲಿಸಿ ಚನ್ನ ಷಟ್ಪುರನ ಪ್ರಿಯೆ ಮುನ್ನ ಭಜಿಸುವೆನೋ, ಚನ್ನ ಷಟ್ಪುರನ ಪ್ರಿಯೆ ಮುನ್ನ ಭಜಿಸುವೆನೋ.